ಸ್ನೇಹಿತರೆ, ದೀಪಾವಳಿ ಹಬ್ಬಕ್ಕೆ ಎಲ್ಲ ಗೃಹಲಕ್ಷ್ಮಿಯರಿಗೆ ನಾಲ್ಕು ಸಾವಿರ ರೂಪಾಯಿ ಹಣ ಜಮೆ. ಹೌದು ವೀಕ್ಷಕರೇ, ಬಂಪರ್ ಸಿಹಿ ಸುದ್ದಿ, ಎರಡು ದೊಡ್ಡ ಸಿಹಿ ಸುದ್ದಿ ಎಲ್ಲ ಗೃಹಲಕ್ಷ್ಮಿಯರಿಗೆ. ಬೇಗನೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ವಿಡಿಯೋನು ಕೊನೆ ತನಕ ನೋಡಿ. ನಿಮ್ಮ ಮನೆಯ ಗೋಡೆಗಳ ಮೇಲೆ U H I D sticker ಅಂಟಿಸಿದರೆ ನಿಮ್ಮ ಮನೆ ಸಮೀಕ್ಷೆ ಮುಗಿದ ಮೇಲೆ ನಿಮ್ಮ ಒಂದು ಬಿ ಪಿ ಎಲ್ ಕಾರ್ಡ್ ರದ್ದಾಗುತ್ತಾ? ಇದರ ಬಗ್ಗೆ ಕೂಡ ಸಿ ಎಂ ಸಿದ್ದರಾಮಯ್ಯನವರು ಕೂಡ ಏನು ಹೇಳಿದ್ದಾರೆ ಅಂತ ನೋಡೋಣ ಸ್ನೇಹಿತರು. ವೀಕ್ಷಕರೇ, ವಿಡಿಯೋನು ಕೊನೆ ತನಕ ನೋಡಿ. ಹಾಗೆ ಉಚಿತ ಮನೆಗಳು ವಿತರಣೆ ಮಾಡಲು ನವೆಂಬರ್ ತಿಂಗಳು ಆಯ್ಕೆ ಆಯ್ದುಕೊಳ್ಳಲಾಗಿದೆ. ವೀಕ್ಷಕರೇ, ಯಾರ್ಯಾರಿಗೆ ಮನೆ ಅರ್ಜಿ ಹಾಕಿದ್ದರೆ ಅವರಿಗೆ ಒಂದು ಸಿಹಿ ಸುದ್ದಿ, ಬಂಪರ್ ಸುದ್ದಿನೇ ಅಂತ ಹೇಳಬಹುದು. ಉಚಿತ ಮನೆ ಯೋಜನೆ ಬಗ್ಗೆ ಒಂದು ಬಂಪರ್ ಸಿಹಿ ಸುದ್ದಿ ಕೂಡ ಇಲ್ಲಿ ಬಂದಿರುವಂಥದ್ದು. ವೀಕ್ಷಕರೇ, ವಿಡಿಯೋನು ಕೊನೆ ತನಕ ನೋಡಿ, ಪೂರ್ತಿಯಾಗಿ ನೋಡಿ. ಇನ್ನು ಮುಂದೆ ಕಡೆಗೆ ಹೇಳೋದಾದರೆ, ಕರ್ನಾಟಕದಲ್ಲಿ ಕೂಡ ಸಮೀಕ್ಷೆ ಮುಗೀತು. ಈಗ ಕೇಂದ್ರ ಸರ್ಕಾರದ ಜನಗಣತಿ ಶುರುವಾಗ್ತಾ ಇದೆ. ಮತ್ತೆ ಮನೆಗೆ ಬರ್ತಾ ಇರ್ತಾರೆ ವೀಕ್ಷಕರೇ, ಮತ್ತೆ ಪ್ರಶ್ನೆಗಳು ಕೇಳ್ತಾರೆ. ಹೌದು, ಈ ಬಾರಿ ಮತ್ತೊಮ್ಮೆ ನವೆಂಬರ್ ತಿಂಗಳಿನಲ್ಲಿ ಮತ್ತೆ ಶಿಕ್ಷಕರು ಬರಲಿದ್ದಾರೆ. ಜನಗಣತಿ ಈ ಬಾರಿ ಮೋದಿ ಸರ್ಕಾರದಿಂದ, ಕೇಂದ್ರ ಸರ್ಕಾರದಿಂದ ಮಾಡಲಾಗುತ್ತೆ ಎಂಬುದು ಒಂದು ಮಾಹಿತಿ ಸಿಕ್ಕಿರುವಂಥದ್ದು. ವೀಕ್ಷಕರೇ, ಇನ್ನು ದೀಪಾವಳಿ ಹಬ್ಬಕ್ಕೆ ಸರ್ಕಾರದಿಂದ ಮಾರ್ಗಸೂಚಿ ಹಾಗೂ ಗೈಡ್ಲೈನ್ಸ್ ಕೂಡ ಬಿಡುಗಡೆ ಮಾಡಲಾಗಿದೆ. ಜನರು ಇದನ್ನು ಪಾಲಿಸುವಂತೆ ಈಗಾಗಲೇ ಒಂದು ಬಿಡುಗಡೆ ಕೂಡ ಮಾಡಲಾಗಿದೆ. ವೀಕ್ಷಕರೇ, ಇದರ ಬಗ್ಗೆ ಕೂಡ ಅಪ್ಡೇಟ್ ಕೂಡ ನೋಡೋಣ. ಪಟಾಕಿ ಸಿಡಿಸುವವರು ಕೂಡ ಈ ಒಂದು ವಿಡಿಯೋನು ಕೊನೆ ತನಕ ನೋಡಿ. ಸರ್ಕಾರದ ಮಾರ್ಗಸೂಚಿ ಪ್ರತಿಯೊಬ್ಬರು ಕೂಡ ಪಾಲನೆ ಮಾಡಲೇಬೇಕು ಅಂತ ಇಲ್ಲಿ ಹೇಳಲಾಗ್ತದೆ. ಇನ್ನೊಂದು ಕಡೆಗೆ ಬಂಗಾರದ ಮತ್ತು ಬೆಳ್ಳಿ ದರ ಭಾರಿ ಪ್ರಮಾಣದಲ್ಲಿ ಕುಸಿತ ಕಂಡಿದೆ. ಕುಸಿತವಾಗುವ ಬಂಗಾರ ಮತ್ತು ಬೆಳ್ಳಿ ದರವು ಕೂಡ, ಇದರ ಬಗ್ಗೆ ಕೂಡ ದೊಡ್ಡ ಒಂದು ಸುದ್ದಿಯನ್ನು ಸದ್ಯಕ್ಕೆ ಬರ್ತಾ ಇರುವಂಥ ಬಂಗಾರದ ಮತ್ತು ಬೆಳ್ಳಿ ದರವು ಕೂಡ ಬಗ್ಗೆ ನಿಮ್ಮ ಪ್ರಕಾರ ಬಂಗಾರದ ಹತ್ತು ಗ್ರಾಮಿಗೆ ಎಷ್ಟಾಗಬೇಕು, ಬೆಳ್ಳಿ ದರವು ಕೂಡ ಒಂದು ಕೆ ಜಿಗೆ ಎಷ್ಟಾಗಬೇಕು, ಪ್ರತಿಯೊಬ್ಬರು ಕೂಡ ಕಮೆಂಟ್ ಮಾಡಿ ಸ್ನೇಹಿತರೆ. ಮಧ್ಯಮದ ವರ್ಗದ ಜನರು ಹಾಗೂ ಬಡ ಜನರು ಖರೀದಿ ಮಾಡಬಹುದಾದ ಇಲ್ಲ ಅಂದರೆ ತೊಂದರೆ ಆಗುತ್ತೆ. ಬನ್ನಿ ವೀಕ್ಷಕರೇ, ಅದೇ ಥರ ಈಗ ಎಲ್ಲ ಗೃಹಲಕ್ಷ್ಮಿಯರಿಗೆ ಕೂಡ ಸಿಹಿ ಸುದ್ದಿ ಬಂದಿದೆ. ದೀಪಾವಳಿ ಹಬ್ಬಕ್ಕೆ ಹಣ ಬಿಡುಗಡೆ ಆಗಿ ಜಮಾ ಆಗ್ತಾ ಇದೆ. ಬೇಗನೆ ಗುಡ್ ನ್ಯೂಸ್ ಕೂಡ ಬಂದಿರುವಂಥವು. ಸ್ನೇಹಿತರೆ, ನಮ್ಮ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ನೀವೇನಾದರೂ ಜುಲೈ ತಿಂಗಳವರೆಗೂ ಹಣ ಬಂದಿದ್ದರೆ ಬೇಗನೆ ಎಸ್ ಅಂತ ಕಮೆಂಟ್ ಮಾಡಿ. ಒಂದು ವೇಳೆ ಬಂದಿಲ್ಲ ಅಂದರೆ ಎಷ್ಟು ಕಂತು ಬಾಕಿ ಇದೆ ಅದನ್ನು ಕೂಡ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಿ ವೀಕ್ಷಕರೇ. ಅದಕ್ಕೆಂದರೆ ಇಲ್ಲಿ ಕಮೆಂಟ್ ಮಾಡಿ. ಅದಕ್ಕೆಂದರೆ ವೀಕ್ಷಕರೇ, ಮುಖ್ಯವಾಗಿ ಪ್ರತಿಯೊಬ್ಬರು ಕೂಡ ಇಲ್ಲಿ ಜುಲೈ ತಿಂಗಳವರೆಗೂ ಹಣವನ್ನು ಪಡೆದುಕೊಂಡಿದ್ದಾರೆ ಅಂತ ಸರ್ಕಾರದಿಂದ ಬಂದಿರೋ ಪ್ರಕಾರ ಮಾಹಿತಿ. ಆದರೆ ನಮಗೆ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ನಮಗೆ ಮೂರು ತಿಂಗಳಿನಿಂದ ಹಣ ಬಂದಿಲ್ಲ, ನಾಲ್ಕು ತಿಂಗಳಿನಿಂದ ಹಣ ಬಂದಿಲ್ಲ ಅಂತ. ಈಗ ಸರ್ಕಾರದಿಂದ ಆಗಸ್ಟ್ ಹಾಗೂ ಸೆಪ್ಟೆಂಬರ್ ತಿಂಗಳವರೆಗೂ ಮಾತ್ರ ಬಾಕಿ ಇದೆ. ಈಗ ಆಗಸ್ಟ್ ತಿಂಗಳ ಹಣವನ್ನು ಕೂಡ ದೀಪಾವಳಿ ಹಬ್ಬಕ್ಕೆ ಎರಡು ಸಾವಿರ ರೂಪಾಯಿ ಹಣವನ್ನು ರಿಲೀಸ್ ಮಾಡುತ್ತೇವೆ ಅಂತ ಹಾಸನದಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ ಮತ್ತು ಒಂದು ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿವರೆಗೂ ಜುಲೈ ತಿಂಗಳವರೆಗೂ ಕ್ಲಿಯರ್ ಆಗಿದೆ, ಆಗಸ್ಟ್ ತಿಂಗಳವರೆಗೂ ಬಾಕಿ ಇದೆ.
ಅದನ್ನು ಕೂಡ ಬಿಡುಗಡೆ ಮಾಡಿದ್ದೇವೆ. ಈಗ ಆಗಸ್ಟ್ ತಿಂಗಳ ಹಣ ನಿಮ್ಮ ಅಕೌಂಟ್ಗೆ ಬಂದಿದೆ. ಒಟ್ಟು ಸರ್ಕಾರದಿಂದ ನಲವತ್ತು ಎಂಟು ಸಾವಿರ ರೂಪಾಯಿ ಜಮೆ ಮಾಡಿದಂತೆ ಆಗುತ್ತೆ. ಯಾಕೆಂದರೆ ಆಗಸ್ಟ್ ತಿಂಗಳವರೆಗೂ ಕಂತು ಬಾಕಿ ಹಾಕಿದ್ದರೆ ಇಪ್ಪತ್ನಾಲ್ಕು ತಿಂಗಳ ಕಂಪ್ಲೀಟ್ ಆಗುತ್ತೆ, ಎರಡು ವರ್ಷದ ಕಂಪ್ಲೀಟ್ ಆಗುತ್ತೆ. ಈ ಮೂಲಕ ಒಂದು ಕಂತು ಎರಡು ಸಾವಿರ ರೂಪಾಯಿ ಅಂದರೆ ಇಪ್ಪತ್ನಾಲ್ಕು ಕಂತು ಹಾಕಿದ್ದೇವೆ. ನಾಲ್ ಟೋಟಲ್ ಆಗಿ ನಲವತ್ತೆಂಟು ಸಾವಿರ ರೂಪಾಯಿ ಪ್ರತಿ ಗೃಹಲಕ್ಷ್ಮಿಯರಿಗೆ ಜಮೆ ಮಾಡಿದ್ದೇವೆ ನಮ್ಮ ಸರ್ಕಾರದ ಅಂತಾನೂ ಕೂಡ ಇಲ್ಲಿ ಹೇಳಲಾಕ ಹೇಳಲಾಗ್ತದೆ. ವೀಕ್ಷಕರೇ, ಇದು ಒಂದು ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಪ್ರತಿ ಗೃಹಲಕ್ಷ್ಮಿಯರಿಗೆ ಕೂಡ ಬೆಳಗ್ಗೆನೆ ಲೈಕ್ ಮಾಡಿ. ಇನ್ನೂ ಯಾರಿಗೆಲ್ಲ ಹಣ ಬಂದಿಲ್ಲ ಅವರು ಕೂಡ ಕಮೆಂಟ್ನಲ್ಲಿ ತಿಳಿಸಿ. ಯಾಕೆಂದರೆ ನಿಮ್ಮ ಕಮೆಂಟ್ ಎಲ್ಲರಿಗೂ ಕೂಡ ಓದ್ತಾರೆ ಅನ್ನೋ ನಿಮ್ಮ ಕಮೆಂಟ್ ತುಂಬ ಜನರಿಗೆ ಒಂದು ಒಳ್ಳೆಯ ರೀತಿ ಆಗುತ್ತೆ. ಸ್ನೇಹಿತರೆ, ನಿಮಗೂ ಎಷ್ಟು ಕಂತು ಬಾಕಿ ಇದೆ? ನಿಮಗೆ ಜುಲೈ ತಿಂಗಳವರೆಗೂ ಕೂಡ ಹಣ ಬಂದಿದ್ದರೆ, ಯಾರ ಯಾರಿಗಾದರೂ ಆಗಸ್ಟ್ ತಿಂಗಳವರೆಗೆ ಜಮೆ ಆಗಿದ್ದರೆ ಪ್ರತಿಯೊಬ್ಬರು ಕೂಡ ಗೃಹಲಕ್ಷ್ಮಿಯವರು ಕೂಡ ಕಮೆಂಟಲ್ಲಿ ನಮಗೆ ತಿಳಿಸಿ, ಹಾಗೆ ಲೈಕ್ ಕೂಡ ಮಾಡಿ. ಈಗ ವೀಕ್ಷಕರೇ, ಅಕ್ಕಪಡೆ ಯೋಜನೆಯನ್ನು ಕೂಡ ರಾಜ್ಯ ವ್ಯಾಪ್ತಿ ವಿಸ್ತರಣೆಯನ್ನು ಮಾಡಲಾಗಿದೆ. ಇದೇ ಮತ್ತೆ ಗೃಹಲಕ್ಷ್ಮಿ ಸಹಕಾರ ಸಂಘವು ಕೂಡ ಸ್ಥಾಪನೆ ಮಾಡಲಾಗ್ತಾ ಇದೆ. ಇದೇ ಮತ್ತು ಇಲ್ಲಿ ಐದು ಲಕ್ಷ ರೂಪಾಯಿಗಿಂತ ಹೆಚ್ಚು ಅಂದರೆ ಐವತ್ತು ಲಕ್ಷ ರೂಪಾಯಿವರೆಗೂ ಸಾಲವನ್ನು ಇಲ್ಲಿ ಗೃಹಲಕ್ಷ್ಮಿಯರಿಗೆ ಸಹಕಾರ ಸಂಘದ ಮೂಲಕ ಕೊಡಲಾಗುತ್ತೆ ಅಂತ ಇಲ್ಲಿ ಹೇಳಲಾಗ್ತದೆ ಸ್ನೇಹಿತರೆ. ಇನ್ನು ಆರು ತಿಂಗಳಿನಿಂದ ಹಣ ಬಂದಿಲ್ಲ ಅಂತ ಡಿ ಕೆ ಶಿವಕುಮಾರ್ ಅವರು ಕೂಡ ಮುಂದೆ ಮಹಿಳೆ ಒಬ್ಬರು ಒಂದು ದೂರನ್ನು ಕೊಟ್ಟಿದ್ದಾರೆ. ನಂತರ ಪರಿಶೀಲನೆ ಮಾಡಿದಾಗ ಆ ಮಹಿಳೆ ಖಾತೆಗೆ ಅಕ್ಟೋಬರ್ ನಾಲ್ಕನೇ ಆ ತಾರೀಕಿನೊಳಗೆ ಎರಡು ಸಾವಿರ ರೂಪಾಯಿ ಬಂದಿರುವುದು ಖಚಿತವಾಗಿದೆ. ನಂತರ ಡಿ ಕೆ ಶಿವಕುಮಾರ್ ಅವರು ಆ ಮಹಿಳೆಗೆ ಮೇಲೆ ಗರಂ ಆಗಿ ಅಧಿಕಾರಿಗಳನ್ನು ನಿನ್ನ ಮಾತು ಕೇಳಿ ತರಾಟೆ ತೆಗೆಯಬೇಕಾಗುತ್ತೆ, ಆದರೆ ಈ ಥರ ಮಾಡಿರಲಿಲ್ಲ ನಾನು ಅಂತ ಇಲ್ಲಿ ಹೇಳಲಾಗ್ತಾ ಇದೆ. ಪ್ರತಿಯೊಬ್ಬರು ಗೃಹಲಕ್ಷ್ಮಿ ಅವರು ಕೂಡ ಹಣ ಬಂದಿಲ್ಲ ಅಂತ ಹೇಳೋ ಮುಂಚೆ ಒಮ್ಮೆ ಬಾರಿ ಚೆಕ್ ಮಾಡಿಕೊಳ್ಳಿ ಅಂತಲೂ ಕೂಡ ಇಲ್ಲಿ D C M D K Shivakumar ಅವರು ಒಂದು ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಯಾಕೆಂದರೆ ಪ್ರತಿಯೊಬ್ಬರು ಕೂಡ ಹಣವನ್ನು ಕೂಡ ಹಾಕಲಾಗಿದೆ. ಆಗಸ್ಟ್ ತಿಂಗಳವರೆಗೂ ಮಾತ್ರ ಈಗ ಬಾಕಿ ಇದೆ, ಅದನ್ನು ಕೂಡ ಬಿಡುಗಡೆ ಆಗಿದೆ, ಅದು ಕೂಡ ಅಕೌಂಟ್ ಜಮೆ ಆಗಲಿದೆ ಅಂತ ಇಲ್ಲಿ ಹೇಳಲಾಗ್ತಿದೆ. ಆರು ತಿಂಗಳಿನಿಂದ ಹಣ ಬಂದಿಲ್ಲ ಅಂತ ಮಹಿಳೆಗೆ ಒಬ್ಬರು ದೂರು ಕೊಟ್ಟಿದ್ದರು. ಅವರ ಮೊಬೈಲ್ ಚೆಕ್ ಮಾಡಿದಾಗ ಅವರಿಗೆ ಎಲ್ಲ ಕಂತು ಕ್ಲಿಯರ್ ಆಗಿದೆ, ಆಗಸ್ಟ್ ತಿಂಗಳವರೆಗೂ ಮಾತ್ರ ಬಾಕಿ ಇದೆ ಅಂತ ಲೈವ್ನಲ್ಲಿ ಅವರು ತೋರಿಸಿ ಕೊಟ್ಟಿರುವಂಥದ್ದು. ವೀಕ್ಷಕರೇ, ಇದು ಗೃಹಲಕ್ಷ್ಮಿಯರಿಗೆ ಒಂದು ಇಂಪಾರ್ಟೆಂಟ್ ಅಪ್ಡೇಟ್. ತುಂಬ ಜನರಿಗೆ ಡೆಬಿಟ್ ಆ್ಯಪ್ನಲ್ಲಿ ಗೃಹಲಕ್ಷ್ಮಿ ಹಣ ಜಮೆ ಆಗಿರೋದು ನೋಡೋಕ್ಕೆ ಬರೋಲ್ಲ, ಬ್ಯಾಂಕ್ನಲ್ಲಿ ಹಣ ಜಮೆ ಆಗಿರುವ ಬಗ್ಗೆ ನೋಡೋಕ್ಕೆ ಬರೋಲ್ಲ. ಪ್ರತಿಯೊಬ್ಬರು ಕೂಡ ಇದರ ಬಗ್ಗೆ ಕೂಡ ಮಾಹಿತಿಯನ್ನು ತಿಳಿದುಕೊಳ್ಳಿ. ಪ್ರತಿಯೊಬ್ಬರು ಕೂಡ ಒಂದು ಡೆಬಿಟ್ ಆ್ಯಪ್ ಮೂಲಕ ಆನ್ಲೈನ್ನಲ್ಲಿ ಮಾಡಿಕೊಳ್ಳಬಹುದು. ಇದರ ಬಗ್ಗೆ ಕೂಡ ಇಲ್ಲಿ D C M D K Shivakumar ಅವರು ಮಾತನಾಡಿದ್ದಾರೆ. ಪ್ರತಿಯೊಬ್ಬರು ಕೂಡ ಗೃಹಲಕ್ಷ್ಮಿಯವರು ಕೂಡ ನಿಮ್ಮ ಬ್ಯಾಂಕ್ ಖಾತೆಯನ್ನು ಚೆಕ್ ಮಾಡಿಕೊಳ್ಳಿ. ಇಲ್ಲವರೆಗೂ ನಲವತ್ತು ಆರು ಸಾವಿರ ರೂಪಾಯಿ ಹಣವನ್ನು ಕೂಡ ಹಾಕಲಾಗಿದೆ. ಜುಲೈ ತಿಂಗಳವರೆಗೂ, ಈಗ ಆಗಸ್ಟ್ ತಿಂಗಳವರೆಗೂ ಜಮೆ ಆದರೆ ನಲವತ್ತು ಎಂಟು ಸಾವಿರ ರೂಪಾಯಿ ನಿಮ್ಮ ಅಕೌಂಟಿಗೆ ಗೃಹಲಕ್ಷ್ಮಿಯರಿಗೆ ಒಬ್ಬೊಬ್ಬರಿಗೆ ಇಲ್ಲಿ ಕೊಟ್ಟಿರುವಂಥದ್ದು ನಮ್ಮ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರದಿಂದ. ಬನ್ನಿ ವೀಕ್ಷಕರೇ, ಮತ್ತೊಂದು ದೊಡ್ಡ breakingnews ಕೂಡ ಬರ್ತಾ ಇದೆ. ಸಮೀಕ್ಷೆ ಮುಗಿದ ಬಳಿಕ ರೇಷನ್ ಕಾರ್ಡ್ ರದ್ದಾಗುತ್ತಾ? ಹೌದು, ಈಗಾಗಲೇ ತುಂಬ ಜನರು ಮನೆಗೆ ಬಂದು ಸಮೀಕ್ಷೆಯನ್ನು ಮಾಡ್ತಿರ್ತಾರೆ. ಅದೇ ಥರ ಎಲ್ಲರೂ ಕೂಡ ಸಮೀಕ್ಷೆಯಲ್ಲಿ ಭಾಗಿಯಾಗಿರ್ತಾರೆ. ಪ್ರಶ್ನೆಗಳಿಗೆ ಉತ್ತರವನ್ನು ಕೊಟ್ಟು ಬಳಿಕ ಆಧಾರ್ ಕಾರ್ಡ್ ಲಿಂಕ್ ಇರುತ್ತೆ, ರೇಷನ್ ಕಾರ್ಡ್. ಹೀಗಾಗಿ ಏನಾದರೂ ಲಿಂಕ್ ಇದ್ದರೆ ನಮ್ಮ ಕಾರ್ಡ್ ಏನಾದರೂ ರದ್ದಾಗಬಿಡುತ್ತಾ? ಸರ್ಕಾರದ ಈಗಾಗಲೇ ಬಿ ಪಿ ಎಲ್ ಕಾರ್ಡ್ ಅನರ್ಹರನ್ನು ತೆಗೆದು ಹಾಕಲಾಗಿದೆ ಇದೆ ಅಂತ ಹೇಳಲಾಗ್ತದೆ. ಇದು ಅದೇ ಥರ ಈ ಒಂದು ಸಮೀಕ್ಷೆಯಲ್ಲಿ ಭಾಗಿಯಾದವರ ಯಾವುದೇ ಕಾರಣಕ್ಕೂ ಯಾವುದೇ ಕಾರಣವನ್ನು ನಾವು ರದ್ದು ಮಾಡಲ್ಲ ಅಂತ ಖುದ್ದು ಈ ಬಾರಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇಲ್ಲಿ ಟ್ವೀಟ್ ಮಾಡಿರುವಂಥದ್ದು. ಒಂದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಿಂದ ಏನು ಪ್ರಯೋಜನ, ಇದರ ಬಗ್ಗೆ ಕೂಡ ಡೀಟೇಲ್ ಆಗಿ ಬರೆದಿದ್ದಾರೆ, ನೀವು ನೋಡಬಹುದು. ಸಮೀಕ್ಷೆಯಲ್ಲಿ ಭಾಗಿಯಾದರೆ ರೇಷನ್ ಕಾರ್ಡ್ ರದ್ದಾಗುತ್ತಾ? ರೇಷನ್ ಕಾರ್ಡ್ ರದ್ದಾಗುತ್ತದೆ ಎನ್ನುವುದು ತಪ್ಪು ಕಲ್ಪನೆ. ಆಗೋಲ್ಲ, ಯಾರದು ಕೂಡ ರೇಷನ್ ಕಾರ್ಡ್ ರದ್ದಾಗೋಲ್ಲ. ಸಮೀಕ್ಷೆ ನಡಿ ನಡೆಸಿದ ಬಳಿಕ ಜನರ ದತ್ತಾಂಶವನ್ನು ದಾಖಲಿಸಿ ಆ ದತ್ತಾಂಶ ಮೇರೆಗೆ ಸರ್ಕಾರಕ್ಕೆ ಬಹಳಷ್ಟು ಕಾರ್ಯಕ್ರಮವನ್ನು ಅನುಕೂಲವಾಗುತ್ತೆ. ಅಲ್ಲ ಅಂದರೆ ಹಿಂದುಳಿದ ವರ್ಗದ ಕಲ್ಯಾಣಕ್ಕಾಗಿ ನೂತನ ಯೋಜನೆಗಳನ್ನು ಜಾರಿಗೊಳಿಸಲು ಸಹಕಾರ ಆಗಲಿದೆ ಅಂತ ಇಲ್ಲಿ ಖುದ್ದು ಮುಖ್ಯಮಂತ್ರಿ ಸಿ ಎಂ ಸಿದ್ದರಾಮಯ್ಯನವರು ಕೂಡ ಇಲ್ಲಿ ಟ್ವೀಟ್ನಲ್ಲಿ ಎಕ್ಸ್ ಖಾತೆಯಲ್ಲಿ ಬರೆದಿರುವಂಥದ್ದು. ವೀಕ್ಷಕರೇ, ಹೀಗಾಗಿ ಯಾರದು ಕೂಡ ಇಲ್ಲಿ ರೇಷನ್ ಕಾರ್ಡ್ ರದ್ದಾಗುವುದಿಲ್ಲ, ಏನೂ ಕೂಡ ಭಯಪಡುವ ಅವಶ್ಯಕತೆ ಇಲ್ಲ ಅಂತ ಇಲ್ಲಿ ಚಿಂತೆ ಮಾಡುವುದು ಬೇಕಾಗಿಲ್ಲ ಅಂತ ಇಲ್ಲಿ ಸರ್ಕಾರದಿಂದ ಬಂದಿರುವ ಮಾಹಿತಿ. ಇನ್ನೊಂದು ಕಡೆಗೆ ವೀಕ್ಷಕರೇ, ಅನ್ನಭಾಗ್ಯ ಫಲಾನುಭವಿಗಳಿಗೆ ಎಪ್ಪತ್ತೈದು ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರಿಗೆ ಇನ್ನು ಮುಂದೆ ಮನೆ ಬಾಗಿಲಿಗೆ ರೇಷನ್ ಕಾರ್ಡ್ ತಲುಪಿಸುವ ಪಡಿತರ ತಲುಪಿಸುವ ಯೋಜನೆ ಎಂಬತ್ತು ವರ್ಷ ಇದ್ದ ಇದು ಇದ್ದಿದ್ದನ್ನು ಈಗ ಎಪ್ಪತ್ತೈದು ವರ್ಷ ಇಳಿಕೆಯನ್ನು ಮಾಡಲಾಗಿದೆ.
ಪ್ರವೇಶ.
ಹಿರಿಯ ನಾಗರಿಕರ ನ್ಯಾಯಬೆಲೆ ಅಂಗಡಿ ಹೋಗಿ ಅನ್ನ ಸಂವಿಧಾನ ಯೋಜನೆ ಮೂಲಕ ಹೆಸರನ್ನು ನೋಂದಾಯಿಸಿಕೊಳ್ಳಿ, ನಿಮ್ಮ ಮನೆ ಬಾಗಿಲಿಗೆ ತಂದು ರೇಷನ್ ಕೊಡ್ತಾ ಇದ್ದ ಕೊಡ್ತಾರೆ. ಇದಕ್ಕೆ ಅಧಿಕೃತವಾದ ಈಗಾಗಲೇ ಚಾಲನೆ ಕೊಟ್ಟಿದ್ದಾರೆ ಮುಖ್ಯಮಂತ್ರಿ ಸಿ ಎಂ ಸಿದ್ದರಾಮಯ್ಯನವರು, ಹಾಗೆ ಉಪಮುಖ್ಯಮಂತ್ರಿ ಆಗಿರುವಂಥ ಡಿ ಕೆ ಶಿವಕುಮಾರ್ ಅವರು ಕೂಡ ಇದರ ಬಗ್ಗೆ ಕೂಡ ಅಧಿಕೃತವಾದ ಟ್ವಿಟರ್ ಖಾತೆಯಲ್ಲಿ ಕೂಡ ಬರೆಯಲಾಗಿದೆ. ಹೀಗಾಗಿ ಇದೊಂದು ಅಧಿಕೃತವಾದ ಮಾಹಿತಿ ಅಂತಾನೆ ಹೇಳ್ಬೋದು. ಅದೇ ಥರ ವೀಕ್ಷಕರೇ, ಇಂದಿರಾ ಕಿಟ್ ಕೂಡ ವಿತರಣೆ ಮಾಡಲು ಕ್ಷಣಗಣನೆ ಪ್ರಾರಂಭವಾಗಿದ್ದು, ಅದೇ ಥರ ಐದು ಕೆ ಜಿ ಮಾತ್ರ ಕೊಟ್ಟು ಇನ್ಮುಂದೆ ಐದು ಕೆ ಜಿ ಅಕ್ಕಿ ಬದಲಾಗಿ ಇಲ್ಲಿ ಇಂದಿರಾ ಕಿಟ್ಟನ್ನು ಕೂಡ ವಿತರಣೆ ಮಾಡಲಾಗುತ್ತೆ. ಈ ಒಂದು ಕಿಟ್ಟಿನಲ್ಲಿ ಒಟ್ಟು ಐದು ಕೆ ಜಿ ಪದಾರ್ಥಗಳನ್ನು, ಒಟ್ಟು ಐದು ಪದಾರ್ಥಗಳನ್ನು ಅಂದರೆ ಇಲ್ಲಿ ಉಪ್ಪು, ಸಕ್ಕರೆ, ಅಡುಗೆ ಎಣ್ಣೆ, ತೊಗರಿಬೇಳೆ, ಹೆಸರು ಕಾಳು, ಈ ಐದು ಪದಾರ್ಥಗಳನ್ನು ಕಿಟ್ಟನ್ನು ಕೊಡಲಾಗುತ್ತೆ ಅಂತ ಇಲ್ಲಿ ಹೇಳಾಗ್ತದೆ ವೀಕ್ಷಕರೇ. ಅದೇ ಥರ ಬನ್ನಿ, ಈಗ ಮತ್ತೊಂದು ಬಿಗ್ breakingnews ಕೂಡ ಬರ್ತಾ ಇರುವಂಥದ್ದು. ಇದೇನಪ್ಪ ಅಂದರೆ ನಲವತ್ತೊಂಬತ್ತು ಸಾವಿರ ಮನೆಗಳನ್ನು ಬಡವರಿಗೆ ಹಂಚಿಕೆ ಮಾಡಲು ನವೆಂಬರ್ ತಿಂಗಳ ಅಂತಾನೆ ಇಲ್ಲಿ ಜಮೀರ್ ಅಹಮದ್ ಅವರು ಕೂಡ ಹೇಳಿದ್ದಾರೆ ವೀಕ್ಷಕರೇ. ಹೌದು, ಈಗಾಗಲೇ ಇಲಾಖೆಯಿಂದ ಮುಂದಿನ ತಿಂಗಳಿನಲ್ಲಿ ನವೆಂಬರ್ ನಲವತ್ತೊಂಬತ್ತು ಸಾವಿರ ಮನೆಗಳನ್ನು ಫಲಾನುಭವಿಗಳಿಗೆ ಬಡವರಿಗೆ ಹಂಚಿಕೆ ಮಾಡ್ತಾ ಇದ್ದೇವೆ. ಹಂಚಿಕೆಯಾದ ಬಳಿಕ ಮನೆ ಕಟ್ಟಿರುವವರಿಗೆ ಗುತ್ತಿಗೆದಾರರಿಗೆ ಒಂಬತ್ತು ನೂರು ಕೋಟಿ ರೂಪಾಯಿ ವೆಚ್ಚ ಹಣವನ್ನು ಕೂಡ ಬಿಡುಗಡೆ ಮಾಡಲಾಗುತ್ತೆ ಅಂತ ವಸತಿ ಸಚಿವರಾದಂಥವರು ಜಮ ಜಮೀರ್ ಅಹಮದ್ ಅವರು ತಿಳಿಸಿದ್ದಾರೆ ವೀಕ್ಷಕರೇ. ಅಂದರೆ ಇಲ್ಲಿ ನಮ್ಮ ಇಲಾಖೆಯಿಂದ ಕೊಳಗೇರಿ ಅಭಿವೃದ್ಧಿ ಮಂಡಳಿ ಮತ್ತು ರಾಜೀವ್ ಗಾಂಧಿ ವಸತಿ ಯೋಜನೆಯಿಂದ ಒಟ್ಟು ಎರಡು ಲಕ್ಷದ ಮೂವತ್ತು ಸಾವಿರ ಮನೆಗಳನ್ನು ನಿರ್ಮಾಣ ಮಾಡಲಾಗುತ್ತಿತ್ತು. ನಮ್ಮ ಇಲಾಖೆಯಿಂದ ಒಂಬೈನೂರ ಒಂಬೈನೂರ ಐದುನೂರು ಕೋಟಿ ರೂಪಾಯಿ ಬಿಲ್ ಬಾಕಿ ಇತ್ತು. ಕಾರಣ ಅಂದರೆ ಒಂದು ಮನೆ ಕಟ್ಟಲು ಏಳು ಲಕ್ಷ ರೂಪಾಯಿ ಬೇಕು. ಇದರಲ್ಲಿ ಫಲಾನುಭವಿಗಳಿಗೆ ಸರ್ಕಾರಗಳು ಮೂರು ಲಕ್ಷ ರೂಪಾಯಿ ನೀಡಲಾಗುತ್ತೆ. ಬಾಕಿ ನಾಲ್ಕು ಲಕ್ಷದ ಐವತ್ತು ಸಾವಿರ ರೂಪಾಯಿ ಫಲಾನುಭವಿಗಳಿಗೆ ಭರಿಸಲಾಗುತ್ತಿಲ್ಲ. ಹೀಗಾಗಿ ನಮ್ಮ ಸರ್ಕಾರವು ಬಂದ ಮೇಲೆ ಫಲಾನುಭವಿಗಳಿಗೆ ನೀಡುವ ಹಣವನ್ನೇ ಸರ್ಕಾರ ಭರಿಸಲು ತೀರ್ಮಾನ ಮಾಡಿದ ಅಂತ ಹೇಳಲಾಗ್ತಾ ಇದೆ. ಬಿಲ್ ಪಾವತಿ ಮಾಡ್ತಾ ಇದ್ದೇವೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗ್ತದೆ ವೀಕ್ಷಕರೇ. ಅಂದರೆ ನವೆಂಬರ್ ತಿಂಗಳಿನಲ್ಲಿ ಒಟ್ಟು ನಲವತ್ತೊಂಬತ್ತು ಸಾವಿರ ರೂಪಾಯಿ ಮನೆಗಳನ್ನು ಬಡವರಿಗೆ ಹಂಚಿಕೆ.